Hi friends, good morning, welcome to my channel. ಇವತ್ತು ನೋಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡುವಂತ ಬನ್ನಿ, ಅಕ್ಕಿ ರೊಟ್ಟಿ ಮಾಡುವಂತ. ಫಸ್ಟಿಗೆ ನಾನು 2 ಲೋಟ ಅಕ್ಕಿ, ರೇಷನ್ ಅಕ್ಕಿ ತೊಗೊಂಡಿದ್ದೆ. ತೊಗೊಂಡು ನೆನೆಸಿಟ್ಟು ಅದಕ್ಕೆ ಬಾಯ್ಲ್ ಆಗಿರೋ ರೈಸ್ ಸ್ವಲ್ಪ ಮತ್ತು ಒಂದು ಸೌತೆಕಾಯಿ ಹಾಕಿ ಕಡ್ದಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿ ಹಾಕಿ ಕಡ್ದಿಟ್ಟು ಹೀಗೆ ಪೇಸ್ಟ್ ಥರ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಅರ್ಧ ಸ್ಪೂನು ಉಪ್ಪು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇನ್ನೂ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು, ಹಸಿ ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿ ಇನ್ನು ಸ್ವಲ್ಪ ತೆಂಗಿನಕಾಯಿ ಹಾಕಿ, ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಇದ್ದಷ್ಟು ಒಳ್ಳೆ ತಿನ್ನಲಿಕ್ಕೆ ಒಳ್ಳೆ ಟೇಸ್ಟ್ ಆಗ್ತದೆ. ಸಲಾಡಿಗೆ ಹಾಕ್ತೀವಲ್ಲ ಸೌತೆಕಾಯಿ, ಅದು ಸೌತೆಕಾಯಿ ಹಾಕಿದ್ದೀನಿ. ಒಳ್ಳೆ ಫ್ಲೇವರ್ ಬರ್ತದೆ, ಅದಕ್ಕೋಸ್ಕರ ಹಾಕಿದ್ದೀನಿ. ಇಲ್ಲಿ ನೀರು ದೋಸೆಗೆ, ಅಕ್ಕಿ ರೊಟ್ಟಿಗೆ ಎಲ್ಲ ಹಾಕ್ತಾರೆ, ತುಂಬ ಟೇಸ್ಟ್ ಆಗ್ತದೆ. ಇಲ್ಲಿ ಅದು ತುಂಬ ಫೇಮಸ್ ಇದ್ದ ರೆಸಿಪಿ. ಇಲ್ಲಿ ನೀರು ದೋಸೆಗೆ ಹಾಕ್ತಾರೆ ಕೆಲವರು. ಹಾಗೆ ನಾನು ಸಹ ಟ್ರೈ ಮಾಡಿದ್ದೀನಿ. ಹಾಗೆ ಕೊಟ್ಟಿದ್ದರೆ ಮಕ್ಕಳಿಗೆ ತುಂಬ ಶೀತ ಆಗ್ತದೆ, ಅದಕ್ಕೋಸ್ಕರ ಇದಕ್ಕೆಲ್ಲ ಹಾಕಿ ತರಕಾರಿ ತಿನ್ನೋದಿಲ್ಲ ಕೆಲವೊಂದು ಮಕ್ಕಳು, ಅದಕ್ಕೆಲ್ಲ ಹಾಕಿದರೆ ಗೊತ್ತಾಗೋದಿಲ್ಲ. ಅದಕ್ಕೆ ಇದರಲ್ಲಿ ಹಾಕಿ ಕಡ್ದು ಮಾಡಿದರೆ ಗೊತ್ತಾಗೋದಿಲ್ಲ. ನೀವು ಸಹ ಟ್ರೈ ಮಾಡಿ ಮಕ್ಕಳಿಗೆ ಕೊಡ್ಬೋದು ಹೀಗೆ. ಇವಾಗ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಗಟ್ಟಿ ಆಗೋವರೆಗೆ ಮಿಕ್ಸ್ ಮಾಡಬೇಕದು. ಇವಾಗ ಅರ್ಧ ಆಗಿದೆ. ನೀವು ಸಹ ಟ್ರೈ ಮಾಡಿ, ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ನನ್ನ ರೆಸಿಪಿ ಅಂತ. ಆಮೇಲೆ ಕಮೆಂಟ್ಸಲ್ಲಿ ಬರೆದು ಕಳಿಸಿ. ಇವಾಗ ನೋಡಿ ಆಗಿದೆ, ಗಟ್ಟಿ ಆಗಿದೆ. ಇವಾಗ ತಣ್ಣಗಾಗಬೇಕು ಸ್ವಲ್ಪ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಬೇಕು. ಇವಾಗ ನೋಡಿ ಪ್ಲಾಸ್ಟಿಕ್ಕು, ಎಣ್ಣೆ ಪ್ಲಾಸ್ಟಿಕ್ ಇತ್ತು, ಕಟ್ ಮಾಡಿ ಅದರಲ್ಲಿ ರೊಟ್ಟಿಯಾಗಿ ಮಾಡ್ತಾಯಿದ್ದೀನಿ. ತುಂಬ ತೆಳುವಾಗಿ ಮಾಡಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಇದು ಅಕ್ಕಿ ರೊಟ್ಟಿ ಅಲ್ವಾ, ಅದು ತುಂಬ ತೆಳು ಮಾಡಿದರೆ ಗಟ್ಟಿ ಆಗ್ತದೆ, ಸಾಫ್ಟ್ ಆಗೋದಿಲ್ಲ, ಮತ್ತು ಹಾಕ್ಲಿಕ್ಕೆ ಸಹ ಕಷ್ಟ ಆಗ್ತದೆ ನಿಮಗೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನೇ ಇರಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ತಾರೆ ಇಲ್ಲಿ, ಆಮೇಲೆ ಮಧ್ಯಾಹ್ನ ಲಂಚಿಗೆ ಸಹ ಮಾಡ್ತಾರೆ. ಹಾಗೆ ಒಳ್ಳೆ ಆಗ್ತದೆ ಚಿಕನ್ ಸಾರೆಲ್ಲ ಮಾಡಿದರೆ.
ಇವಾಗ ನೋಡಿ ಹಾಕಿದ್ದೀನಿ. ತವಕ್ಕೆ ನೀರು ಹಚ್ಕೊಳ್ಬೋದು ಅಥವಾ ಎಣ್ಣೆ ಸಹ ಹಾಕ್ಬೋದು. ನಾನ್ ಸ್ಟಿಕ್ ತವ ಇದ್ದರೆ ಅದು ಎರಡು ಸಹ ಹಾಕಬೇಕಂತಿಲ್ಲ, ಹಾಗೆಯೇ ಹಾಕ್ಬೋದು, ಏಳ್ತದೆ ಅದು ರೊಟ್ಟಿ. ನಾನು ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ ಅಡಿಗೆ, ಸ್ವಲ್ಪ ಮೇಲೆ. ಎರಡು ಕಡೆ ಚೆನ್ನಾಗಿ ಕಾಯಿಸಬೇಕು. ಮತ್ತು ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ ಹೇಗಿದೆ ನಮ್ಮ ರೆಸಿಪಿ ಅಂತ ಹೇಳಿ. ನೀವು ಹೇಳಿದರೆ ಇನ್ನು ನೆಕ್ಸ್ಟ್ ವಿಡಿಯೋ ಮಾಡುವಾಗೆ ನಮಗೆ ಒಳ್ಳೆ ಖುಷಿ ಆಗ್ತದೆ, ಒಳ್ಳೆ ನಮ್ಮ ಜನ ನೋಡ್ತಾ ಇದ್ದಾರಂತ ಇನ್ನೂ ಸಹ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕಂತ ಖುಷಿ ಆಗ್ತದೆ ನಮಗೆ. ಹಾಗಾಗಿ ನೀವು ಸಹ ಟ್ರೈ ಮಾಡಿ, ತುಂಬ ಒಳ್ಳೆ ಟೇಸ್ಟ್ ಇರ್ತದೆ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ. ಈಗ ನೋಡಿ ಆಗಿದೆ, ಎರಡು ಕಡೆ ಚೆನ್ನಾಗಿ ಕಾಯಿಸಬೇಕು. ಇವಾಗ ನೋಡಿ ಚಟ್ನಿ ಮಾಡ್ಕೊಳ್ಳುವ ರೊಟ್ಟಿಗೆ. ಇವಾಗ ಒಂದು 4 ಸ್ಪೂನಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಒಂದು 3 ಸ್ಪೂನಷ್ಟು ಹುರಿಗಡಲೆ, ಇವಾಗ 2 ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ, ಮತ್ತು ಸ್ವಲ್ಪ ಸ್ವಲ್ಪ ಕಾಯಿಮೆಣಸು, ಒಂದು ಐದಷ್ಟು ಕಾಯಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮಗೆ ನೀವು ಎಷ್ಟು ಖಾರ ತಿಂತೀರಾ, ನಿಮ್ಮ ಖಾರದ ಎಷ್ಟು ತಿಂತೀರಾ ಅಷ್ಟು ನೀವು ಹಾಕ್ಕೊಳ್ಬೋದು. ಸ್ವಲ್ಪ ಹುಣಸೆಹಣ್ಣು, ಇವಾಗ ಅರ್ಧ ಈರುಳ್ಳಿ ಹಾಕಬೇಕು. ಇವಾಗ ಅರ್ಧ ಈರುಳ್ಳಿ ಹಾಕ್ಕೊಳ್ಬೇಕು ನೋಡಿ, ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಅರ್ಧ ಸ್ಪೂನಷ್ಟು ಉಪ್ಪು, ಮತ್ತು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಉಪ್ಪು ಹಾಕ್ತೀನಿ ಸ್ವಲ್ಪ. ಇವಾಗ ಆಗಿದೆ ನೋಡಿ.
ಇವಾಗ ಆಗಿದೆ ನೋಡಿ, ರೊಟ್ಟಿ ಸಹ ಮಾಡಿ ತಂದಿದ್ದೀನಿ ನೋಡಿ. ತುಂಬ ಒಳ್ಳೆ ಕಾಂಬಿನೇಷನ್ನು, ತುಂಬ ಟೇಸ್ಟ್ ಆಗ್ತದೆ. ನಾವು ಮಾಡಿ ತಿಂದಿದ್ದೀವಿ ಸಹ, ನೀವು ಸಹ ಮಾಡಿ ತಿನ್ನಿ, ನನಗೆ ಕಮೆಂಟ್ಸಲ್ಲಿ ಬರೆದು ಕಳಿಸಿ ಫ್ರೆಂಡ್ಸ್. ಮತ್ತು ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲಿಗೆ. ಮತ್ತು ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you so much. Bye bye.